ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಧನ್ಯವಾದಗಳು. ಇವತ್ತಿಗೆ 500 ಸಬ್ಸ್ಕ್ರೈಬರ್ಸ್ ಆಗಿದೆ. ಇದೇ ರೀತಿ ಎಲ್ಲರೂ ಪ್ರೋತ್ಸಾಹಿಸಿ. Thank you once again.
ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ನನ್ನ ಫ್ರೆಂಡ್ ಹೊಸದವ್ರ ಮನೆಗೆ ಬಂದಿದ್ದೇವೆ. ಅವರ ಅಮ್ಮ ಇವರು ಇವತ್ತು ಒಂದು ಕುಂದಾಪುರದ ಸ್ಟೈಲಲ್ಲಿ ಒಂದು ಅಡುಗೆ ಹೇಳಿಕೊಡ್ತಾರೆ, ನೋಡೋಣ ಅದೇನು ಅಂತ. ಈಗ ಮಟ್ಟಿಗುಳ್ಳದ ಬಗ್ಗೆ ಒಂಚೂರು ಹೇಳ್ತೀನಿ ಆಯ್ತಾ. ಇದೀಗ ನಾನು ತಗೊಂಡಿರೋದು ಬಿಳಿ ಬದನೆಕಾಯಿ. ಉಡುಪಿ ಮತ್ತೆ ಕುಂದಾಪುರದಲ್ಲಿ ಮಟ್ಟಿಗುಳ್ಳ ಅಂತ ಒಂದು ಸಿಗ್ತದೆ. ಇದಕ್ಕಿಂತ ಅರ್ಧ ಸೈಜ್ ಇರುತ್ತೆ ಮತ್ತೆ ಇಲ್ಲಿ ಫುಲ್ ಮುಳ್ಮುಳ್ಳಿರುತ್ತೆ. ಇದೀಗ ನಾರ್ಮಲ್ ಬದನೆಕಾಯಿ, ಯಾಕೆಂದ್ರೆ ನಂಗೆ ಅದು ಸಿಕ್ಲಿಲ್ಲ ಅಂತ ನಾನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ. ಇದೀಗ ಬದನೆಕಾಯ್ದು ಮಜ್ಜಿಗೆ ಗೊಜ್ಜು ಅಂತ ನಮ್ಮ ಕುಂದಾಪುರ ಕಡೆ ತುಂಬಾ ಮಾಡ್ತಾರೆ. ಈಸಿಯಾಗಿ ದಿಢೀರ್ ಅಂತ ಮಾಡುವಂತ ಐಟಮ್ ಇದು. ಕರೆಂಟ್ ಬೇಡ, ಏನೂ ಬೇಡ, ಸುಲಭದಲ್ಲಿ ಮಾಡ್ಬೋದು. ನೋಡೋಣ ಬನ್ನಿ ಹೇಗಿರತ್ತೆ ಅಂತ. ಈಗ ಮಜ್ಜಿಗೆ ಗೊಜ್ಜಿಗೆ ಬೇಕಾಗೋ ಸಾಮಗ್ರಿಗಳನ್ನ ಹೇಳ್ತೀವಿ. ಕಲ್ಲುಪ್ಪು, ಒಗ್ಗರಣೆಗೆ ಸಾಸಿವೆ, ಒಗ್ಗರಣೆಗೆ ಉದ್ದು, ಆಮೇಲೆ ಸಂಡಿಗೆ ಮೆಣಸು, ಮತ್ತು ಇದು ಕರಡಿ ಇಟ್ಟಿರೋ ಅಂಥ ಇಂಗು, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು. ಈಗ ಮೊದಲನೇಗೆ ನಾವೇನು ಮಾಡಬೇಕು ಅಂದರೆ, ಬದನೆಕಾಯಿನ ಬೇಯಿಸಿಟ್ಕೊಂಡು ಹೋಳು ಹೋಳು ಮಾಡಿ ಬೇಯಿಸಿ ಅದರ ಸಿಪ್ಪೆನ ತೆಗಿಬೇಕು. ನಾವೀಗ ಸಿಪ್ಪೆ ತೆಗೆದು ಈ ಥರ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಇದನ್ನೆಲ್ಲ ಸ್ಮ್ಯಾಶ್ ಮಾಡಿ ನುಣ್ಣಗೆ, ತುಂಬ ಸ್ಮ್ಯಾಶು ಮಾಡಬಾರ್ದು, ಸ್ವಲ್ಪ ಅದರದ್ದು ಕಾಳು ಕಾಳು ಉಳ್ಕೊಳ್ಳೋ ಹಾಗೆ ಸ್ಮ್ಯಾಶ್ ಮಾಡಬೇಕು. ನಂತರ ಇದಕ್ಕೆ ಒಂದು ಸ್ಪೆಷಲ್ ಏನಂದರೆ, ಸೀದಾ ಉಪ್ಪನ್ನು ಮತ್ತು ಹಸಿಮೆಣಸನ್ನು ಹಾಕಲಿಕ್ಕಿಲ್ಲ. ಅದರದ್ದು ರುಚಿ ಬರೋದೇ ನಿಮಗೆ ನುರಿದು ಹಾಕಬೇಕು. ಇದು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಮಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸು. ಈಗ ಕೆಲವೊಬ್ಬರು ತುಂಬ ಖಾರ ಮಾಡ್ತಾರೆ, ಕೆಲವೊಬ್ಬರು ಸಾಧಾರಣ ಖಾರ ಮಾಡ್ತಾರೆ. ಅದಕ್ಕೆ ತಕ್ಕ ಹಾಗೆ ನೀವು ಇದನ್ನು ಕಲ್ಲಲ್ಲಿ ನುಜ್ಗುಜ್ಜು ಮಾಡಿಕೊಂಡು ಬೇಯಿಸಿ ಇಟ್ಟಿರೋಂಥ ಬದನೆಕಾಯಿ, ಬೇಯಿಸಿ ಸ್ಮ್ಯಾಶ್ ಮಾಡಿರೋಂಥ ಬದನೆಕಾಯಿಗೆ ನೀವು ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ರುಚಿ ಬರೋದೇ ಈ ಥರ ಮಾಡಿದರೆ ಮಾತ್ರ. ಖಾರ ಜಾಸ್ತಿನೂ ಹಾಕ್ಕೋಬೋದು.
ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಖಾರ ಬಿಡತ್ತೆ ಅದು ಆಟೋಮೆಟಿಕ್ಕಾಗಿ, ಯಾಕೆಂದರೆ ಉಪ್ಪು ಜೊತೆ ಹಸಿಮೆಣಸು ನುರಿದಾಗ ಖಾರ ಕರೆಕ್ಟಾಗಿ ಬಿಟ್ಕೊಳ್ಳುತ್ತೆ. ನಂತರ ಇದಕ್ಕೆ ನಿಮಗೆ ಯಾವ ಹದಕ್ಕೆ ಬೇಕು ನೋಡಿ, ಅದಕ್ಕೆ ತಕ್ಕ ಹಾಗೆ ಮೊಸರು ಹಾಕ್ತಾ ಹೋಗಿ. ಸ್ವಲ್ಪ ಹುಳಿ ಮೊಸರಿದ್ರೂ ರುಚಿ ಆಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಇದಕ್ಕೆ ಒಗ್ಗರಣೆ ಕೊಡಬೇಕು. ನೋಡಿ, ಇದ್ರ ಮೇಲೆ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದ್ರ ಮೇಲೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಸ್ವಲ್ಪ ಉದ್ದಿನ ಬೇಳೆ, ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ ಚೂರು ಕಲರ್ ಚೇಂಜ್ ಆದ ತಕ್ಷಣ ಸಾಸಿವೆ, ಸಾಸಿವೆ ಹೊಟ್ಟಿದ ನಂತರ ಸಂಡಿಗೆ ಮೆಣಸು ಹಾಕಿ ಆಫ್ ಮಾಡಲಿಕ್ಕೆ. ಒಗ್ಗರಣೆಗೆ ತುಪ್ಪನೂ ಯೂಸ್ ಮಾಡ್ಬೋದು, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಬೋದು. ಈ ಕಡೆ ಉಡುಪಿ ಮತ್ತು ಕುಂದಾಪುರದ ಕಡೆ ಕೊಬ್ಬರಿ ಎಣ್ಣೆ ಜಾಸ್ತಿ ಯೂಸ್ ಮಾಡ್ತಾರೆ, ಬಟ್ ನಾವಿಲ್ಲಿ ತುಪ್ಪ ಹಾಕಿದ್ದೀವಿ. ಸಂಡಿಗೆ ಮೆಣಸು ಚೂರು ಕೆಂಪಾದ ತಕ್ಷಣ ಕೊತ್ತಂಬರಿ ಸೊಪ್ಪಿನ ಮೇಲೇ ಹಾಕಲಿಕ್ಕೆ. ಆಮೇಲೆ ಮುಚ್ಚಳನ್ನು ಮುಚ್ಚಿ, ಯಾಕೆಂದರೆ ಅದ್ರದ್ದು ಫ್ಲೇವರ್ ಹಾಗೇ ಉಳ್ಕೊಳ್ಳುತ್ತೆ. ಅದಾದ ನಂತರ ಇದಕ್ಕೆ ಸ್ವಲ್ಪ ಇಂಗ್ ಹಾಕಬೇಕು. ಕರಡಿ ಇಟ್ಟಿರೋ ಇಂಗ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿದ್ರ ಎಷ್ಟು ಈಸಿಯಾಗಿ ಕರೆಂಟ್ ಇಲ್ಲದೆ ಸುಲಭದಲ್ಲಿ ಮಾಡುವಂಥ ಅಡುಗೆ ಹೇಗಿದೆ ನೋಡಿ, ಟೇಸ್ಟ್ ಹೇಳಿ.
ಸೂಪರ್,
ತುಂಬ ಚೆನ್ನಾಗಿದೆಯಾ? ಸುಲಭದಲ್ಲಿ ಮಾಡುವಂಥ ಅಡುಗೆ.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.